TV 11 ವಾರ್ತೆಗೆ ಸ್ವಾಗತ. ಅಶ್ವಿನಿ ಸ್ಪೋರ್ಟ್ಸ್ ಫೌಂಡೇಷನ್ ಮತ್ತು ಕಾಲ್ಸ್ ಶಾಲೆ ಹಾಗೂ ಎನ್‌ಇಬಿ ಸ್ಪೋರ್ಟ್ಸ್ ಎಂಟರ್‌ಟೈನ್‌ಮೆಂಟ್ ಲಿಮಿಟೆಡ್ ಸಹಯೋಗದಲ್ಲಿ ಸೆಪ್ಟೆಂಬರ್ 22 ರಂದು 3ನೇ ವರ್ಷದ ರಾಷ್ಟ್ರಮಟ್ಟದ ಮಾನ್ಸೂನ್ ಹಾಲ್ಫ್ ಮ್ಯಾರಥಾನ್ ಆಯೋಜಿಸಲಾಗಿದೆ ಎಂದು ಅಶ್ವಿನಿ ಸ್ಪೋರ್ಟ್ಸ್ ಫೌಂಡೇಷನ್ ನಿರ್ದೇಶಕಿ ಅಶ್ವಿನಿ ನಾಚಪ್ಪ ತಿಳಿಸಿದ್ದಾರೆ. ಸುಮಾರು 3 ಸಾವಿರಕ್ಕೂ ಅಧಿಕ ಸ್ಪರ್ಧಿಗಳು ಭಾಗವಹಿಸುವ ನಿರೀಕ್ಷೆ ಇದ್ದು, ಸ್ಥಳೀಯರಿಗಾಗಿ ವಿಶೇಷವಾಗಿ ಆಯೋಜಿಸಿರುವ 5 ಕಿಲೋಮೀಟರ್ ವಿಭಾಗಕ್ಕೆ ವಿದ್ಯಾರ್ಥಿಗಳು ಹಾಗೂ ಯುವ ಸಮೂಹ ಹೆಚ್ಚಾಗಿ ಪಾಲ್ಗೊಳ್ಳಬೇಕಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಶಾಲೆ ಆವರಣದಿಂದ ಪಾಲಿಬೆಟ್ಟ ಗಾಲ್ಫ್ ಮೈದಾನದವರೆಗೆ ನಡೆಯಲಿದ್ದು, 21.1 ಕಿಲೋಮೀಟರ್, 10 ಕಿಲೋಮೀಟರ್ ಮತ್ತು 5 ಕಿಲೋಮೀಟರ್ ವಿಭಾಗದಲ್ಲಿ ಸ್ಪರ್ಧೆ ನಡೆಯಲಿದೆ. 21.1 ಮತ್ತು 10 ಕಿಲೋಮೀಟರ್ ವಿಭಾಗದಲ್ಲಿ ಮಹಿಳೆ ಮತ್ತು ಪುರುಷರಿಗೆ ಪ್ರತ್ಯೇಕ ಬಹುಮಾನ ನೀಡಲಾಗುವುದು. 5 ಕಿಲೋಮೀಟರ್ ಮಜಾ ರನ್ ವಿಭಾಗವು ಸ್ಥಳೀಯರನ್ನು ಪ್ರೋತ್ಸಾಹಿಸಲು ಆಯೋಜಿಸಲಾಗಿದ್ದು, ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಉತ್ತೇಜನ ನೀಡಲು ಕಾಲ್ಸ್ ಶಾಲೆ ಪ್ರೋತ್ಸಾಹ ನೀಡುತ್ತಿದೆ ಎಂದರು. ಬೆಳಿಗ್ಗೆ 6 ಗಂಟೆಗೆ ಸ್ಪರ್ಧೆ ಆರಂಭಗೊಳ್ಳಲಿದೆ. ಸ್ಪರ್ಧಿಗಳಿಗೆ ಟಿ-ಶರ್ಟ್, ಮೆಡಲ್ಸ್ ಮತ್ತು ಉಪಹಾರ ನೀಡಲಾಗುತ್ತದೆ ಎಂದರು. ನೋಂದಣಿಗಾಗಿ 9019907806, 9019907808 ಸಂಪರ್ಕಿಸಬಹುದು. ದೈಹಿಕ ಶಿಕ್ಷಣ ಶಿಕ್ಷಕರಾದ ಅಮ್ಮಂಡೀರ ಚೇತನ್ ಗೋಷ್ಠಿಯಲ್ಲಿದ್ದರು.
ಗಾಲ್ಫ್ ಕ್ಲಬ್ ತನಕ ಹೋಗಿ ವಾಪಸ್ ಬರ್ತಾರೆ. ಈ ಒಂದು ಮ್ಯಾರಥಾನ್ಗೆ we have the NEB Sports Entertainment Company. ಅವರು ಪ್ರೊಫೆಷ್ನಲ್ ಮ್ಯಾರಥಾನ್ ಆರ್ಗನೈಸರ್ಸು. ಅವ್ರ ಜೊತೆ ನಾವು ಇದನ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಫಸ್ಟ್ ಇಯರ್ ನಮಗೆ ಬರೀ ಒಂದು 800 ಮೆಂಬರ್ಸ್ ಪಾರ್ಟಿಸಿಪೇಟ್ ಮಾಡಿದ್ರು. Last year we had almost 1800 to 2000 participant. ಇವತ್ತು ತನಕ online registration from outstation participants has crossed over 1000. Last year ನಿಮ್ಗೆ ಗೊತ್ತಿರೋದಕ್ಕೆ ಡೆಲ್ಲಿಯಿಂದ, ಮುಂಬೈಯಿಂದ ಎಲ್ಲರೂ ಬಂದಿದ್ರು. So this year it has already crossed 1000 participants from all over India, which is very, very good. As an institution and as a sports person, ನನ್ನ ಅಪೀಲ್ ಟು ಎಲ್ಲರಿಗೂ, ಬಂದು 5 ಕಿಲೋಮೀಟರ್ಸಲ್ಲಿ ದಯವಿಟ್ಟು ಪಾರ್ಟಿಸಿಪೇಟ್ ಮಾಡಿ.
It is an experience, ಯಾಕಂದರೆ ಇದು ಒಂದು ಪ್ರೊಫೆಷ್ನಲಿ ಆರ್ಗನೈಸ್ಡ್ ಇವೆಂಟು. ನಮ್ಮ ಲೋಕಲ್ ಪೊಲೀಸ್ ಪರ್ಸ್ನೆಲ್ ಅವ್ರು ಯಾವತ್ತೂ ನಮಗೆ ಸಹಾಯ ಮಾಡ್ತಾರೆ. The entire route water station ಮತ್ತು ಪೊಲೀಸ್ ಅವರು ಇರ್ತಾರೆ to manage traffic. Federal Bank ಹಾಗೂ ಟಾಟಾ ಕಾಫಿ ಅವರು ಮುಂದೆ ಬಂದಿದ್ದಾರೆ ನಮ್ಮ ಇದನ್ನ ಸ್ಪಾನ್ಸರ್ ಮಾಡಲಿಕ್ಕೆ. ಅವರು ಫಸ್ಟ್ ಇಯರಿಂದ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. So we'd like to thank Tata Coffee and Federal Bank to who has come forward in the third edition. Continuous ಆಗಿ ಮೂರು ಎಡಿಷನಲ್ಲಿ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ನಮ್ಮ ಶಾಲೆಯಿಂದ ಪ್ರಿನ್ಸಿಪಲ್ ಅವರು ಎಲ್ಲ ಶಾಲೆ ಪ್ರಿನ್ಸಿಪಲ್ ಅವ್ರಿಗೆ ಲೆಟರ್ ಕಳಿಸಿದ್ದಾರೆ ಹಾಗೂ ಪೋಸ್ಟರ್ ಕಳಿಸಿದ್ದಾರೆ. ಚೇತನ್ ಅವರು ಹೋಗಿ ಎಲ್ಲ ಸ್ಕೂಲ್ PD ಅವ್ರನ್ನ ಮೀಟ್ ಮಾಡ್ತಾ ಇದ್ದಾರೆ. ಎಲ್ಲ ಸ್ಕೂಲ್ಗೆ ಫಸ್ಟ್ 20 ರನ್ನರ್ಸ್ ನಮ್ಮ ಶಾಲೆಯಿಂದ we are sponsoring 20 children free of cost. My appeal to all the principals ಹಾಗೂ ಬ್ಲಾಕ್ ಎಜುಕೇಷನ್ ಆಫೀಸರ್ ಒಂದು ನೋಟಿಫಿಕೇಶನ್ ಕೊಟ್ಟರೆ ಎಲ್ಲ ಗವ್ರ್ಮೆಂಟ್ ಸ್ಕೂಲ್ಗೆ, ಯಾಕಂದರೆ ಇದು free, it's a good participation, encouragement ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. We would like more and more number of children to come and participate. ಎಲ್ಲ ಪಾರ್ಟಿಸಿಪೆಂಟ್ಸ್ ಯಾರು ರಿಜಿಸ್ಟರ್ ಮಾಡ್ತಾರೆ ಅವ್ರಿಗೆ ಬಿಬ್ಬಲ್ಲಿ ಚಿಪ್ ಇರ್ತದೆ, 10 and 21 kilometers to note timings. ಎಲ್ಲರಿಗೂ medal, breakfast will be given to all parties ಮತ್ತು ಟೀ ಶರ್ಟ್. ಆ ಒಂದು distribution will be on the 21st of September ಕ್ಯಾಲ್ಸಲ್ಲಿ. So I want PE teachers, principals, I want more participation. ನಮ್ಮ ಜನ ಮತ್ತು ಮಕ್ಕಳು ಬಹಳ ಒಂದು ಪಾರ್ಟಿಸಿಪೇಷನ್ ಏನೋ ಇದರಲ್ಲಿ ಮಾಡಿದರೆ ನಮಗೆ ಒಳ್ಳೆಯದು. So I am requesting and I would like the support of the Press Club of Gonikoppa and Kodagu. First ಬಂದು, ಸೆಕೆಂಡ್ ಬಂದರು ಚೋಂದಮಾಸ್, ಥರ್ಡ್ ಬಂದರು I think. So it's nice. ನಮ್ಮ ಲೋಕಲ್ ಜನ ಪ್ರೈಸ್ ತಗೊಂಡ್ರೆ ನಮಗೆ ಖುಷಿ ಆಗ್ತದೆ.